Hello everyone, this is Rajeshwari here. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಪ್ರಾಡಕ್ಟ್ ಬಗ್ಗೆ ಹೇಳ್ತಾ ಇದ್ದೀನಿ. ಸೊ ನನ್ನ ವಿಡಿಯೋನ ಫಸ್ಟಿಂದ ಹಿಡಿದು ಕೊನೆವರೆಗೂ ಸಹ ಮಿಸ್ ಮಾಡದೆ ನೋಡಿ. ಇದುವರೆಗೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಇದು ಫ್ರೀ ಆಫ್ ಕಾಸ್ಟ್ ಇರುತ್ತೆ. ಫೇಸ್ಬುಕ್ಕು ಮತ್ತು ಇನ್ಸ್ಟಾಗ್ರಾಮ್ನಲ್ಲಿ ಕೂಡ ನನ್ನನ್ನು ಫಾಲೋ ಮಾಡೋದನ್ನು ಮರಿಬೇಡಿ. ಸೊ ಅದು ಯಾವ ಪ್ರಾಡಕ್ಟ್ ಅಂತ ಈ ವಿಡಿಯೋದಲ್ಲಿ ತಿಳಿಸ್ತೀನಿ ಬನ್ನಿ. ಈ ವಿಡಿಯೋದಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಇದು ನೈಸಿಲ್ ಕೂಲ್ ಹರ್ಬಲ್ ಪೌಡ್ರ್. ಇದನ್ನು ಮನೆಯಲ್ಲಿ ನೀವು ಹೆಂಗಸರು, ಗಂಡಸರು ಮತ್ತು ಚಿಕ್ಕ ಮಕ್ಕಳು ಎಲ್ಲರೂ ಕೂಡ ಈಸಿಯಾಗಿ ಯೂಸ್ ಮಾಡ್ಬೋದು. ಇದನ್ನು ಯಾತಕ್ಕೋಸ್ಕರ ಯೂಸ್ ಮಾಡಬೇಕಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಬನ್ನಿ. ಚಿಕ್ಕ ಮಕ್ಕಳಿಗೆ ಏನಾದರೂ ಬೆನ್ನ ಮೇಲೆ ಚಿಕ್ಕ ಚಿಕ್ಕ ಗುಳ್ಳೆಗಳಾದರೆ ಅದನ್ನು ಬೆನ್ನಿಗೆ ಹಚ್ಬೋದು. ಇದರಿಂದ ನಿಮ್ಮ ಗುಳ್ಳೆಗಳೆಲ್ಲ ಕಡಿಮೆ ಆಗುತ್ತೆ. ಮುಖದ ಮೇಲೆ ಬೇಸಿಗೆಗಾಲದಲ್ಲಿ ಬೆವರು ಸಾಲಿಗಳು ಅಂದರೆ ಚಿಕ್ಕ ಚಿಕ್ಕೆಲ್ಲ ಬೆವರು ಸಾಲಿಗಳು ಇರ್ತಾವಲ್ಲ, ಅದಕ್ಕೆ ಕೂಡ ನೀವು ಯೂಸ್ ಮಾಡ್ಬೋದು. ತುರ್ಕಿ ಅಥವಾ ಕೆರಿಕೆ ಅಂತ ಏನು ಹೇಳ್ತೀವಿ, ಕುತ್ತಿಗೆಗೆಲ್ಲ ಆಗಿರುತ್ತೆ ಅಲ್ಲ, ಅದಕ್ಕೂ ಕೂಡ ನೀವು ಇದನ್ನು ಯೂಸ್ ಮಾಡ್ಬೋದು. ಇದು ನಿಮ್ಮ ಚರ್ಮವನ್ನು ತುಂಬ ತಣ್ಣಗಾಗಿಸುವಂತೆ ಮಾಡುತ್ತೆ ಇದು. ಆಮೇಲೆ ಇದು 150 ಗ್ರಾಮ್ನಲ್ಲಿ ಇದು ಮಾರ್ಕೆಟ್ನಲ್ಲಿ ಸಿಗುತ್ತೆ. ಆನ್ಲೈನ್ ಮುಖಾಂತರ ಡಿಸ್ಕೌಂಟ್ ಪ್ರೈಸ್ನಲ್ಲಿ ನೀವು ಇನ್ನೂ ಕಡಿಮೆ ರೇಟ್ನಲ್ಲಿ ಅಮೆಜಾನ್ನಲ್ಲಿ ಕೂಡ ತರಿಸ್ಕೊಳ್ಬೋದು. ಇದು ನಿಮಗೆ 100 ಗ್ರಾಮ್ನಲ್ಲೆಲ್ಲ ಸಿಗುತ್ತೆ. ಚಿಕ್ಕ ಪ್ಯಾಕ್ ಬೇಕಾದರೆ ನಿಮಗೆ 50 ರೂಪಾಯಿನಲ್ಲಿ ಸಿಗುತ್ತೆ. ಆಮೇಲೆ ದೊಡ್ಡದು ಬೇಕಾದರೆ ನಿಮಗೆ 100 ರುಪೀಸ್ನಲ್ಲಿ ಸಿಗುತ್ತೆ. ನಾನು ತೊಗೊಂಡಿರೋದು 100 ರುಪೀಸ್ನಲ್ಲಿ ತೊಗೊಂಡಿದ್ದೀನಿ. ಇದು 70 ಗ್ರಾಮ್ನಲ್ಲಿ ಅಲ್ಲಿ ಅವೈಲೇಬಲ್ ಇದೆ. ಇದು ನಿಮಗೆ ಕೂಲ್ ಗುಲಾಬ್ ಜೆಲ್ನಲ್ಲಿ ಕೂಡ ಸಿಗುತ್ತೆ. ಆಮೇಲೆ ಕೂಲ್ ಕ್ಲಾಸಿಕ್ನಲ್ಲಿ ಕೂಡ ಸಿಗುತ್ತೆ, ಕೂಲ್ ಚಂದನಲ್ಲಿ ಕೂಡ ಸಿಗುತ್ತೆ, ಕೂಲ್ ಸ್ಯಾಂಡಲ್ನಲ್ಲಿ ಕೂಡ ಸಿಗುತ್ತೆ, ಕೂಲ್ ಲೆವೆಂಡರ್ನಲ್ಲಿ ಕೂಡ ಸಿಗುತ್ತೆ. ಇಷ್ಟರಲ್ಲಿ ನಿಮ್ಗೆ ಯಾವುದು ಇಷ್ಟ ಆಗುತ್ತೋ ಅದನ್ನು ನೀವು ತೊಗೋಬೋದು. ವಿಡಿಯೋದಲ್ಲಿ ನೋಡ್ತಾ ಇದ್ದೀರಲ್ಲ, ಮುಖಕ್ಕೆ ಯಾವ ಥರ ಗುಳ್ಳೆ ಆಗಿದೆ. ಮುಖಕ್ಕೂ ಕೂಡ ಈ ಥರ ಗುಳ್ಳೆ ಇದ್ದರೆ ಹಾಕೋಬೇಕು ನೀವು, ಸಣ್ಣ ಸಣ್ಣ ಚಿಕ್ಕ ಚಿಕ್ಕ ಗುಳ್ಳೆ ಇದ್ದರೆ. ಆಮೇಲೆ ಕೈ ಕೆರೆತ ಉಂಟಾಗುತ್ತಲ್ಲ, ಆವಾಗ ಕೂಡ ಈ ಪೌಡ್ರನ್ನ ಯೂಸ್ ಮಾಡ್ಬೇಕು ನೀವು. ಚಿಕ್ಕ ಮಕ್ಕಳಿಗೆ ಮುಖದ ಮೇಲೆಲ್ಲ ಸಣ್ಣ ಸಣ್ಣ ಥರ ಈ ಥರ ಕೆಂಪಗಾಗಿದ್ದರೆ ಚಿಕ್ಕ ಮಕ್ಕಳಿಗೆ ಕೂಡ ಯೂಸ್ ಮಾಡ್ಬೋದು ಈ ಪೌಡ್ರನ್ನ. ಆಮೇಲೆ ನೆಕ್ಸ್ಟ್ ಬಂದುಬಿಟ್ಟು ಕೈ ತುರ್ಕೆ ಏನಾದರೂ ಇದ್ದರೆ ಅದಕ್ಕೂ ಕೂಡ ಈ ಪೌಡ್ರನ್ನ ಯೂಸ್ ಮಾಡಬೇಕು. ಆಮೇಲೆ ಇದನ್ನು ಕುತ್ತಿಗೆ ಮೇಲೆಲ್ಲ ಗುಳ್ಳೆಗಳಿದ್ದರೆ ಈ ಥರ ಪೌಡ್ರನ್ನ ನೀವು ಇದನ್ನು ಯೂಸ್ ಮಾಡಬೇಕು. ಇಲ್ಲಿ ವಿಡಿಯೋದಲ್ಲಿ ಕಾಣಿಸ್ತಾ ಇದೆಯಲ್ಲ, ಕಾಲ ಮೇಲೆಲ್ಲ ಈ ಥರ ತುರ್ಕೆ ಇದ್ದರೆ ಕಾಲಿಗೂ ಕೂಡ ಯೂಸ್ ಮಾಡ್ಬೋದು. ನಂತರ ನೀವು ಕೈ ಮೇಲೆ ತುರ್ಕೆ ಇದ್ದರೆ ಕೈಗೂ ಕೂಡ ಈ ಥರ ಈ ಪೌಡ್ರನ್ನ ಯೂಸ್ ಮಾಡಬೇಕು. ಬೆನ್ನು ಹಿಂದ್ಗಡೆ ಎಲ್ಲ ಇಲ್ಲಿ ವಿಡಿಯೋದಲ್ಲಿ ಕಾಣಿಸ್ತಾ ಇದೆಯಲ್ಲ, ಬೆನ್ನು ಹಿಂದ್ಗಡೆ ತುರ್ಕೆ ಜಾಸ್ತಿ ಆದರೆ ಈ ಪೌಡ್ರನ್ನ ನೀವು ಯೂಸ್ ಮಾಡಬೇಕಾಗುತ್ತೆ. ಫ್ರೆಂಡ್ಸ್, ಇದಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಕಂಪ್ಲೀಟ್ ಡೀಟೇಲ್ಸ್ನ ಎಲ್ಲ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಬಿಟ್ಟಿರ್ತೀನಿ. ಇದನ್ನು ನೀವು ಮಾರ್ಕೆಟ್ನಲ್ಲಿ ಕೊಂಡ್ಕೋಬೋದು, ಅಮೆಝಾನಲ್ಲಿಯೂ ಕೊಂಡ್ಕೋಬೋದು, ಫ್ಲಿಪ್ಕಾರ್ಟ್ನಲ್ಲಿ ಕೂಡ ಕೊಂಡ್ಕೋಬೋದು, ಮೀಶೋನಲ್ಲಿ ಕೂಡ ಇದು ಅವೈಲೇಬಲ್ ಇದೆ, ಕೊಂಡ್ಕೋಬೋದು. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇದ್ರ ಲಿಂಕನ್ನು ಹಾಕಿರ್ತೀನಿ, ಅಲ್ಲಿಂದನೇ ಒಂದ್ಸರಿ ನೋಡ್ಕೊಂಬಿಡಿ. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.
For more updates, subscribe to our channel, click the show links and enjoy watching the videos.